7ನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ LBA test question paper with key answers. ಗಣಿತ ವಿಷಯದ ಪ್ರಶ್ನೆಪತ್ರಿಕೆ. ಅಧ್ಯಾಯ ರೇಖೆಗಳು ಮತ್ತು ಕೋನಗಳು. 1. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ದು ಬರೆಯಿರಿ. 1. ಗಡಿಯಾರದ ಮುಳ್ಳುಗಳು 10 ಗಂಟೆಗೆ ಯಾವ ರೀತಿಯ ಕೋನವನ್ನು ರೂಪಿಸುತ್ತವೆ? ಎ. ಲಘುಕೋನ, ಬಿ. ಲಂಬಕೋನ, ಸಿ. ಅಧಿಕ ಕೋನ, ಡಿ. ಸರಳಾಧಿಕ ಕೋನ. ಉತ್ತರ ಲಘುಕೋನವನ್ನು ರೂಪಿಸುತ್ತದೆ. 2. ಈ ಕೆಳಗಿನ ಯಾವ ಕೋನವು 180 ಡಿಗ್ರಿಗಿಂತ ಹೆಚ್ಚು ಆದರೆ 360 ಡಿಗ್ರಿಗಿಂತ ಕಡಿಮೆ ಇದೆ? ಎ. ಲಂಬಕೋನ, ಬಿ. ಸರಳಾಧಿಕ ಕೋನ, ಸಿ. ಅಧಿಕ ಕೋನ, ಡಿ. ಲಘುಕೋನ. ಉತ್ತರ ಸರಳಾಧಿಕ ಕೋನ. 3. ಈ ಕೆಳಗಿನವುಗಳಲ್ಲಿ ಕಿರಣಕ್ಕೆ ಉದಾಹರಣೆ ಯಾವುದು? ಎ. ಎರಡೂ ಬದಿಗಳಲ್ಲಿ ಬಾಣಗಳನ್ನು ಹೊಂದಿರುವ ನೇರ ರೇಖೆ, ಬಿ. ಒಂದು ಅಂತ್ಯಬಿಂದುವನ್ನು ಹೊಂದಿರುವ ನೇರ ರೇಖೆ, ಸಿ. ವಕ್ರರೇಖೆ, ಡಿ. ರೇಖಾಖಂಡ. ಉತ್ತರ ಒಂದು ಅಂತ್ಯಬಿಂದುವನ್ನು ಹೊಂದಿರುವ ನೇರ ರೇಖೆ. 4. ಉದ್ದ ಅಥವಾ ಅಗಲವಿಲ್ಲದ ಮತ್ತು ಚುಕ್ಕೆಯಿಂದ ಪ್ರತಿನಿಧಿಸುವ ಆಕೃತಿಯ ಹೆಸರೇನು? ಎ. ರೇಖೆ, ಬಿ. ಕಿರಣ, ಸಿ. ಬಿಂದು, ಡಿ. ರೇಖಾಖಂಡ. ಉತ್ತರ ಬಿಂದು. ಬಿಟ್ಟ ಸ್ಥಳ ತುಂಬಿರಿ. 5. ಎರಡು ಕಿರಣಗಳು ಒಂದೇ ಬಿಂದುವಿನಲ್ಲಿ ಸಂಧಿಸಿದಾಗ ಡ್ಯಾಶ್ ಉಂಟಾಗುತ್ತದೆ. ಉತ್ತರ ಕೋನ ಉಂಟಾಗುತ್ತದೆ. 6. ಎರಡು ಅಂತ್ಯಬಿಂದುಗಳನ್ನು ಹೊಂದಿರುವ ರೇಖೆಯೇ? ಉತ್ತರ ರೇಖಾಖಂಡ. 7. 45 ಡಿಗ್ರಿಯ ಪೂರಕ ಕೋನ ಡ್ಯಾಶ್. 45 ಡಿಗ್ರಿಯ ಪೂರಕ ಕೋನ 45 ಡಿಗ್ರಿಯಾಗಿದೆ. ಅಂದರೆ ಎರಡು ಕೋನಗಳ ಮೊತ್ತ 90 ಡಿಗ್ರಿಯಾದರೆ ಅವುಗಳನ್ನು ಪೂರಕ ಕೋನಗಳು ಎನ್ನುತ್ತಾರೆ. 1 ಅಂಕದ ಪ್ರಶ್ನೆಗಳು. 8. ರೇಖಾಖಂಡ ಎಂದರೇನು? ಉತ್ತರ ರೇಖಾಖಂಡವು ಎರಡು ನಿರ್ದಿಷ್ಟ ಅಂತ್ಯಬಿಂದುಗಳನ್ನು ಹೊಂದಿರುವ ರೇಖೆಯ ಭಾಗವಾಗಿದೆ. 9. ಪೂರಕ ಕೋನಗಳು ಎಂದರೇನು? ಉತ್ತರ ಪೂರಕ ಕೋನಗಳು ಎಂದರೆ ಅವುಗಳ ಮೊತ್ತ 90 ಡಿಗ್ರಿಯಾಗಿರುವ ಎರಡು ಕೋನಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 10. 65 ಡಿಗ್ರಿ ಕೋನದ ಪೂರಕ ಮತ್ತು ಪರಿಪೂರಕ ಕೋನಗಳನ್ನು ಕಂಡುಹಿಡಿಯಿರಿ. ಉತ್ತರ ಪೂರಕ ಕೋನ 90 degree minus 65 degree is equal to 25 degree. ಪರಿಪೂರಕ ಕೋನ 180 ಡಿಗ್ರಿ ಮೈನಸ್ 65 ಡಿಗ್ರಿ, ಅದು 115 ಡಿಗ್ರಿ. 11. ಎರಡು ಪೂರಕ ಕೋನಗಳ ವ್ಯತ್ಯಾಸ 20 ಡಿಗ್ರಿಯಾದರೆ ಆ ಎರಡು ಕೋನಗಳು ಕಂಡುಹಿಡಿಯಿರಿ. ಉತ್ತರ ಒಂದು ಪೂರಕ ಕೋನ ಎಕ್ಸ್ ಆಗಿರಲಿ, ಇನ್ನೊಂದು ಕೋನ ಎಕ್ಸ್ ಮೈನಸ್ 20 ಡಿಗ್ರಿ ಆಗಿರಲಿ.
X plus X minus 20 degree is equal to 90 degree. 2x is equal to 90 degree plus 20, 2x is equal to 110 degree, x is equal to 55 degree. ಎರಡನೇ ಕೋನ x minus 20 degree is equal to 55 degree minus 20 degree, x is equal to 35 degree. ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 12. ಪೂರಕ ಹಾಗೂ ಪರಿಪೂರಕ ಕೋನಗಳಿಗಿರುವ ವ್ಯತ್ಯಾಸವನ್ನು ಉದಾಹರಣೆ ಸಹಿತ ವಿವರಿಸಿ. ಉತ್ತರ: ಎರಡು ಕೋನಗಳ ಮೊತ್ತ 90 ಡಿಗ್ರಿಯಾದರೆ ಅವುಗಳು ಪೂರಕ ಕೋನಗಳು. ಉದಾಹರಣೆ: 25 degree plus 65 degree is equal to 90 degree. 35 degree plus 55 degree is equal to 90 degree. ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆದರೆ ಅವುಗಳು ಪರಿಪೂರಕ ಕೋನಗಳು. 110 degree plus 70 degree is equal to 180 degree. 30 degree plus 150 degree is equal to 180 degree. ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 13. ಈ ಚಿತ್ರದಲ್ಲಿ ಸೂಕ್ತ ಕಾರಣಗಳೊಂದಿಗೆ ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡಿಯಿರಿ. ಉತ್ತರ: 115 degree plus x is equal to 180 degree, ಸರಳ ಕೋನ. X is equal to 180 degree minus 115 degree, x is equal to 65 degree. Y is equal to 115 degree, ಅನುರೂಪ ಕೋನಗಳು.